ನೀ ಮೆಟ್ಟುವ ನೆಲ ಅದೆ ಕರ್ನಾಟಕ.
ಎಲ್ಲ ಕನ್ನಡ ಜನತೆಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಒಂದು ವಿಷಯನ ಮಾತಾಡಬೇಕು ಅಂತ ಅನ್ನಿಸ್ತು, ಸೊ ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಕನ್ನಡವನ್ನು ಉಳಿಸಿ ಬೆಳೆಸಿ ಅಂತ ಹೇಳೋದಕ್ಕಿಂತ ಕೆಲವೊಂದು ಬದಲಾವಣೆಗಳನ್ನು ನಾವೇ ಅಳವಡಿಸ್ಕೊಂಡ್ರೆ ಕನ್ನಡ ಉಳಿಸೋದ್ರಲ್ಲಿ ಸ್ವಲ್ಪ ಸುಲಭವಾಗಿ ದಾರಿ ಸುಗಮ ಆಗುತ್ತೆ ಅಂತ ಅಂದ್ಕೊಂಡು ಒಂದು ಉದಾಹರಣೆ ಹೇಳ್ತೀನಿ. ಇವಾಗ ಒಂದು ನಮಗೆ ಫೋನ್ ಕರೆ ಬರುತ್ತೆ. ಆ ಕರೆ ಬಂದಾಗ ನಾವು ಹಲೋ ಅಂತ ಹೇಳ್ತೀವಿ. ಸೊ ಅದ್ರ ಬದಲು ಜೈ ಶ್ರೀರಾಮ್ ಅಂತ ಹೇಳಿದರೆ ಕನ್ನಡ ಉಳಿಸೋದ್ರಲ್ಲಿ ಒಂದು ಹೆಜ್ಜೆನ ನಾವು ಮುಂದೆ ಇಡ್ಬೋದು. ಇನ್ನೂ ಒಂದು ನನ್ನ ಪ್ರಶ್ನೆ ಇರೋದು ಏನಪ್ಪ ಅಂತ ಅಂದರೆ, ನಮ್ಮ ಹಿರಿಯರು, ನಮ್ಮ ಮನೆಯಲ್ಲಿರ್ತಕ್ಕಂಥ ಹಿರಿಯರು ಏನಿದ್ದಾರೆ, ಆ ಹಿರಿಯರಿಗೆ ಒಂದು ಪ್ರಶ್ನೆ. ಮಕ್ಕಳನ್ನ ಸ್ಕೂಲಿಗೆ ಸೇರಿಸ್ಬೇಕು ಅಂತ ಅಂದರೆ ಗೌರ್ಮೆಂಟ್ ಸ್ಕೂಲ್ ಬೇಡ, ಕನ್ನಡ ಮಾಧ್ಯಮ ಬೇಡ, ಈ ಥರದ್ದು ಮಕ್ಕಳು ಕಾನ್ವೆಂಟಲ್ಲೇ ಓದಬೇಕು ಅಂತ ಹೇಳ್ಬಿಟ್ಟು ಹೇಳೋ ಅಂಥ ನಮ್ಮ ಹಿರಿಯರು, ಇದೇ ಮಕ್ಕಳು ನಾಳೆ ಬೆಳೆದು ದೊಡ್ಡೋರಾಗಿ ಅವ್ರನ್ನ ಮದುವೆ ಮಾಡಬೇಕು ಅಂತ ಅಂದಾಗ ವರ ಅಥವಾ ವಧುನ ಹುಡುಕಬೇಕು ಅಂತ ಅಂದರೆ ಗೌರ್ಮೆಂಟ್ನ ಹುದ್ದೆನಲ್ಲಿರೋ ಅಂಥ ವರನೇ ಬೇಕು ಅಥವಾ ವಧುನೇ ಬೇಕು ಅಂತ ಹೇಳ್ಬಿಟ್ಟು ಎಕ್ಸ್ಪೆಕ್ಟ್ ಮಾಡ್ತಾರೆ ನಮ್ಮ ಹಿರಿಯರು. ಇದು ಎಷ್ಟರ ಮಟ್ಟಿಗೆ ಸರಿ? ಕನ್ನಡ ಸ್ಕೂಲ್ ಬೇಡ, ಕನ್ನಡ ಮಾಧ್ಯಮ ಬೇಡ ಓದಬೇಕಾದ್ರೆ, ಆಮೇಲೆ ಗೌರ್ಮೆಂಟ್ ಹಾಸ್ಪಿಟಲ್ ಬೇಡ, ಆಸ್ಪತ್ರೆ ಅಂತ ಬಂತು ಅಂದರೆ ಗೌರ್ಮೆಂಟ್ ಹಾಸ್ಪಿಟಲ್ ಬೇಡ. ಬಟ್ ಮಕ್ಕಳನ್ನ ಮದುವೆ ಮಾಡಬೇಕು ಅಂತ ಯೋಚನೆ ಮಾಡಿದಾಗ ಅವರಿಗೆ ಬರೋದು ಗೌರ್ಮೆಂಟ್ ಎಂಪ್ಲಾಯೀಸ್ ಬೇಕು, ಅವನು ಕಸ ಹೊಡಿತಾ ಇರಲಿ, ಗೌರ್ಮೆಂಟ್ ಎಂಪ್ಲಾಯೀಸ್ ಬೇಕು ಅಂತ ಹೇಳ್ತಾರೆ. ಇದು ಎಷ್ಟರ ಮಟ್ಟಿಗೆ ಸರಿ? ನಮ್ಮ ಮನಸ್ಥಿತಿನ ಚೇಂಜ್ ಮಾಡ್ಕೊಂಡಿಲ್ಲ ಅಂತ ಅಂದರೆ ಹೇಗೆ ಸ್ವಾಮಿ ಕನ್ನಡ ಬೆಳೆಯುತ್ತೆ, ಕನ್ನಡದಲ್ಲಿ ಹೇಗೆ ಬದಲಾವಣೆನ ತರೋಕ್ಕೆ ಸಾಧ್ಯ ಅಂತ ನನಗನ್ನಿಸ್ತು. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಧನ್ಯವಾದ.